ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಬೈರೇಗೌಡರ ಆಸ್ತಿ ಎಲ್ಲ ಯಾರಿಗೆ ಬಂತು? ನಿಮ್ದು ಕೋಲಾರದಲ್ಲಿದೆಯಲ್ಲ, ನೀವು ಕೋಲಾರದವರಲ್ವಾ? ಕೋಲಾರದಲ್ಲಿರೋ ಆಸ್ತಿ ಎಲ್ಲ ನಿಮ್ಮ ತಂದೆ ಹೆಸರೆಲ್ಲ ಆಸ್ತಿ ಯಾರಿಗೆ ಬಂತು? ನಿಮಗೆ ತಾನೇ ಬಂದಿದ್ದು. ಹಾಗಾದ್ರೆ ನಿಮ್ಮ ಹತ್ರ ಇರೋದು ಬೇನಾಮಿನ? ನನ್ನ ಮೇಲೆ ಏನು ನಿನ್ನೆ ಇದರಲ್ಲಿ ತಪ್ಪಾಗಿದೆ ತಪ್ಪಾಗಿದೆ ಅಂತ ಅನ್ ಹೇಳ್ತಾ ಇದ್ರು. ಈ ಕೇಸ್ ಬಗ್ಗೆ ಆಗಲೇ ಜನಪ್ರತಿ ನನಗಿರುವಂಥ ಮಾಹಿತಿ ಪ್ರಕಾರ ನಾನು ಕಾಪಿನ ಹುಡುಕಿ ಕೊಡ್ತೀನಿ ನಾನು ಆಮೇಲೆ. ಅಲ್ಲಿ ತೀರ್ಮಾನ ಆಗಿದೆ ಆಲ್ರೆಡಿ. ಜನಪ್ರತಿನಿಧಿ ನ್ಯಾಯಾಲಯದಲ್ಲೂ ಕೂಡ ಕೇಸಾಗಿತ್ತಿದು. ಅಲ್ಲಿ ನನ್ನನ್ನು ಆರೋಪ ಮುಕ್ತ ಆಗಿ ಮಾಡಿದೆ. ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಮಾಡಿದಾರಾ ಆರೋಪ ಮುಕ್ತ? ಇಲ್ಲ. ಅದಾದಮೇಲೆ high court chief justice of Karnataka chief justice of Karnataka ಅವರ ಬೆಂಚಲ್ಲಿ ನನಗೆ ರಿಲೀಫ್ ಕೊಟ್ಟಿದ್ದಾರೆ, ಏನೋ ಇದ್ರ ಮೇಲೆ ಕೇಸ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಅಂದರೆ ನನಗನ್ಸೋ ಪ್ರಕಾರ ಈ ದೇಶದಲ್ಲಿ ಕೋರ್ಟ್ ದೊಡ್ಡದೋ ಕಾಂಗ್ರೆಸ್ ಅವರು ದೊಡ್ಡವರು? ನಾವು ಕೋ ಅವ್ರೇನು ಕಾಂಗ್ರೆಸ್ ಅವರು ಅಂತ ಹೇಳ್ಕೊಂಡಿದ್ದಾರೆ, ಕೋರ್ಟ್ಗಿಂತ ನಾವೇ ದೊಡ್ಡವರು ಅಂತ. ಅಂದರೆ ಎರಡು ಕೋರ್ಟ್ಗಳಲ್ಲಿ ಇದ್ರ ಬಗ್ಗೆ ತೀರ್ಮಾನಗಳು ಬಂದಿದೆ. ನಿಮ್ಮ ಬಗ್ಗೆ ತೀರ್ಮಾನ ಏನಾನ ಬಂದಿದೆಯಾ? ಏನೂ ಇಲ್ಲ. ಅದಕ್ಕೋಸ್ಕರ ರಾಜೀನಾಮೆ ಕೇಳ್ತಾ ಇರೋದು. ನೀವು ನನ್ನ ವೀರಾವೇಶದಿಂದ ಮಾತಾಡಿದ್ದೀರ. ಯಾರು ರಾಮಸ್ವಾಮಿ ಯಾರು ಬೇನಾಮಿ ಅಂತ ಹೇಳಿದ್ದಾರೆ ಸನ್ಮಾನ್ಯ ಕೃಷ್ಣ ಬೈರೇಗೌಡರು. ರಾಮಸ್ವಾಮಿ ಅನ್ನೋರ್ನ ಬೇನಾಮಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಗೌರವಾನ್ವಿತ ಬಹಳ ರೆಸ್ಪೆಕ್ಟ್ ಫುಲ್ ಮಂತ್ರಿಗಳಾದಂಥ ಯಾರು ಅವರ ಹೆಸರು, ಕೃಷ್ಣ ಬೈರೇಗೌಡ್ರೆ. ಕೃಷ್ಣ ಬೈರೇಗೌಡ್ರೆ, ಬೈರೇಗೌಡರ ಆಸ್ತಿ ಎಲ್ಲ ಯಾರಿಗೆ ಬಂತು? ನಿಮ್ಮದು ಕೋಲಾರದಲ್ಲಿದೆಯಲ್ಲ, ನೀವು ಕೋಲಾರದವರಲ್ವಾ? ಕೋಲಾರದಲ್ಲಿರೋ ಆಸ್ತಿ ಎಲ್ಲ ನಿಮ್ಮ ತಂದೆ ಹೆಸರೆಲ್ಲ ಆಸ್ತಿ ಯಾರಿಗೆ ಬಂತು? ನಿಮಗೆ ತಾನೇ ಬಂದಿದ್ದು. ಹಾಗಾದ್ರೆ ನಿಮ್ಮ ಹತ್ರ ಇರೋದು ಬೇನಾಮಿನ? ಇಲ್ಲಿ ಮುನಿವೆಂಕಟಪ್ಪ ಅನ್ನೋರು ಅವರ ಕುಟುಂಬದ ಹೆಡ್ ಅದು. ಅವರು ವಿಲ್ ಮಾಡಿದ್ದಾರೆ. ಅವರು ವಿಲ್ ಮಾಡಿ ನಮ್ಮ ಮಕ್ಕಳಿಗೆ ಇದನ್ನು ಆಸ್ತಿಯನ್ನು ಹಂಚ್ತಾ ಇದ್ದೀನಿ ಅಂತ ವಿಲ್ ಮಾಡಿದ್ದಾರೆ. ಆ ವಿಲ್ ಪ್ರಕಾರ ಇವರಿಗೆ ಆಸ್ತಿ ಬಂದಿರೋದು ರಾಮಸ್ವಾಮಿ ಅವ್ರಿಗೆ. ಸುಮ್ಮನೆ ಏನು ಹಂಗೆ ಬಂದಿಲ್ಲ ದಾರೆಗೆ, ಮಗನಿಗೆ ಆಸ್ತಿ ಬಂದಿದೆ.
ಇನ್ನೊಂದ್ಸಲ ಇನ್ನೊಂದ್ಸಲ ರಿಪೀಟ್ ಮಾಡಿ ಸರ್.
ಹಾ, ಮುನಿಸ್ವಾ ರಾಮಸ್ವಾಮಿನ ಅವರು, ಹಾ ಮುನಿ ವೆಂಕಟಪ್ಪ ಮುನಿ ವೆಂಕಟಪ್ಪ ಅನ್ನೋರು ಅವ್ರು ವಿಲ್ ಮಾಡಿ ಅವ್ರ ಮಕ್ಕಳಿಗೆ ನ್ಯಾಚುರಲ್ ಆಗಿ ಕೊಟ್ಟಿದ್ದಾರೆ.
ಆರೋಪ.
ಏನು ಬೇರೆಯವ್ರಿಗೆ ಏನು ಕೊಟ್ಟಿಲ್ಲ ದಾನವಾಗಿ, ಅವ್ರ ಮಕ್ಕಳಿಗೆ ಕೊಟ್ಟಿದ್ದಾರೆ. ಇದು ಎರಡು ಪ್ರಾಪರ್ಟಿ, ಇನ್ನೊಂದು ಪ್ರಾಪರ್ಟಿನೂ ಇದೆ. ಇವರೆಲ್ಲ ಸೇರಿಸಿದ್ರೆ ಒಂದು ಇಪ್ಪತ್ತು ಜನ ಆಗ್ತಾರೆ ಇವರೆಲ್ಲ. ಈ ಆಸ್ತಿಗೆ ವಿಲ್ಲಲ್ಲಿ ಒಡೆತನ ಬರುವಂಥದ್ದು ಸುಮಾರು ಇಪ್ಪತ್ತು ಜನ ಆಗ್ತಾರೆ. ನನಗೆ ರಿಜಿಸ್ಟರ್ ಮಾಡಿಕೊಟ್ಟಾಗ ಆ ಇಪ್ಪತ್ತು ಜನನೂ ಸೈನ್ ಹಾಕಿದ್ದಾರೆ. ಬೇನಾಮಿ ಹೆಂಗಾಗ್ತೈತೆ? ನಿಮ್ಮ ಪ್ರಶ್ನೆ ಕೇಳ್ತಾ ಇದ್ದೀರಾ ನೀವು. ಅದನ್ನ B D A B D A ಸ್ವತ್ತನ್ನ B D ಎಗೆ ದಾನ ಮಾಡಿಬಿಟ್ರಂತೆ ಅವರ ಆಪಾದನೆ. ಮೂವತ್ತು ಏನು ನಲವತ್ತು ವರ್ಷ ಇದಾದ್ಮೇಲೆ ಅಕ್ವೈರ್ ಆದ್ಮೇಲೆ ಆ ಲ್ಯಾಂಡ್ ಓನರ್ಸು ಕೋರ್ಟ್ಗೆ ಹೋಗ್ತಾರೆ, ಸಿವಿಲ್ ಕೋರ್ಟ್ಗೆ. ಸಿವಿಲ್ ಕೋರ್ಟ್ಗೆ ಹೋದ ಮೇಲೆ ನೈನ್ಟೀನ್ ನೈಂಟಿ ಫೈವ್ ಅಲ್ಲಿ, ಇಲ್ಲಿ ಪಾಣಿ ಇದೆ ನೋಡಿ, ನೈನ್ಟೀನ್ ನೈಂಟಿ ಫೈವ್ ಪಾಣಿ ಇದು. ಅದರಲ್ಲಿ ಇವರೆಲ್ಲರ ಹೆಸರನ್ನ ಹಾಕ್ತಾರೆ. ನೈಂಟಿ ನೈನ್ ನಾನು ಪಾಣಿ ಹೇಳ್ತಾ ಇರೋದು ninety nine ninety five ninety five ಅವಾಗೆ ಪಾಣಿಯಲ್ಲ ಹೆಸರು ಬಂದ್ಬಿಡ್ತೈತೆ ಇವರು.
ರಾಮಸ್ವಾಮಿಯವರ ಕುಟುಂಬ.
ಹಾಂ, ಅವ್ರ ಎರಡು ಕುಟುಂಬ, ರಾಮಸ್ವಾಮಿಯದು ಇನ್ನೊಂದು ಕುಟುಂಬ, ಎರಡು ಜಮೀನು ಇರೋದು ಇದರಲ್ಲಿ. ಒಂದು ಜಮೀನು ಹೇಳಿದ್ದಾರೆ, ಎರಡು ಜಮೀನು ಇರೋದು, ಎರಡೂ ಕೂಡ ಒಟ್ಟು. ಇಲ್ಲಿ ಪ್ರಶ್ನೆ ಬರೋ ಅಂಥದ್ದು, ಇದನ್ನ ಅಕ್ರಮವಾಗಿ ಯಡಿಯೂರಪ್ಪನವರು ಡಿ ನೋಟಿಫೈ ಮಾಡಿದ್ದಾರೆ ಅಂತೇಳಿ ಯಡಿಯೂರಪ್ಪನವ್ರನ್ನ ಒಂದಷ್ಟು ಬೈದರು.